Hi hello good morning, ಮತ್ತೊಂದು ವೇಳೆಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ತುಂಬ ದಿನ ಆಯ್ತು ನಿಮ್ಮ ಭೇಟಿನಾಗಿದ್ದಿಲ್ಲ, ಅಂದ್ರೆ ವಿಡಿಯೋ ಮಾಡಿರಲಿಲ್ಲ. ಸದ್ಯಕ್ಕೆ ಇವಾಗ ಏನಪ್ಪ ಅಂದ್ರೆ ಅಪ್ಡೇಟ ಇಪ್ಪತ್ತೊಂದು ದಿನ ಕ್ಯೂರಿಂಗ್ ಆತ. ಬಟ್ ಉಚ್ಚೋದು ಲೇಟ್ ಮಾಡಿದ್ರು, ಮೂವತ್ತನೇ ದಿನಕ್ಕೆ ಉಚ್ಚ ಉಚ್ಚಿದ್ರು ಇದನ್ನೆಲ್ಲ. ಮೂವತ್ತನೇ ಉಚ್ಚಿ ಅದಾದಮೇಲೆ ಎಲೆಕ್ಟ್ರಿಷಿಯನ್ ಅವರು ಫಸ್ಟ್ ಇದನ್ನೆಲ್ಲ ಮಾಡ್ಕೊಂಡ್ರು, ಜಾಳಿಗೆಲ್ಲ ಪಡ್ಕೊಂಡು ಆಮೇಲೆ ಎಲೆಕ್ಟ್ರಿಷಿಯನ್ ಕರೆಸಿ ಇದೆಲ್ಲ ಎರಡು ದಿನದಾಗ ಇವನ್ನೆಲ್ಲ ಹೊಡ್ಕೊಂಡು ಪೈಪೆಲ್ಲ ಹಾಕ್ಕೊಂಡ್ರೆ. ಸೊ ಇದು ನೋಡ್ಬೋದು, ಇದು U P S U P S provision ಮಾಡೈತಿ. ಆ್ಯಂಡ್ ಇಲ್ಲಿ ಲೈಟ್ ಇದೆಲ್ಲ ಕರೆಕ್ಟ್ ಮಾಡ್ಕೊಂಡ್ಬಿಟ್ಟೈತಿ ಈಗ ಆಲ್ರೆಡಿ. ಎಲೆಕ್ಟ್ರಿಷಿಯನ್ ವರ್ಕ್ ಎಲ್ಲ ಮುಗ್ದೈತಿ. ಇದು ಟಿ ವಿ ಯೂನಿಟ್ ಆ್ಯಂಡ್ ಇದೆಲ್ಲ ಮತ್ತು ಪಡ್ದ ಕಟ್ಟಿಸಿ ಮೆತ್ತಿಸ್ಬಿಟ್ಟೆನೆ ಒಂದು ಎರಡು ದಿನ ಬಿಟ್ಟ ತಕ್ಷಣ. ಸೊ ನೀವು ಅದೇ ರೀತಿ ಮಾಡಿರಿ ಪಟ್ ಪಟ್ ಅಂತೇಳಿ. ಸೊ ಸದ್ಯಕ್ಕಂತೂ ಇಷ್ಟೆಲ್ಲ ಅಪ್ಡೇಟ್ ಆಗೈತಿ ಇವಾಗ. ನೋಡ್ಬೋದು ನೀವು ಇಲ್ಲೆಲ್ಲ ಪ್ರೊವಿಷನ್ ಆಗೈತಿ. ಬಟ್ ಇನ್ನೊಂದು ಚೂರು ಉಳ್ಕೊಂಡೈತಿ, ಇಲ್ಲೊಂದು ಗೋಡೆ ಕಟ್ಕೋಬೇಕು ಇಲ್ಲೊಂದು ಇಲ್ಲಿ ತನಕ. ಇಲ್ಲೇ ಕಟ್ಟಾಗೈತಿ ನೋಡ್ರಿ, ಇದು ಕಂಟಿನ್ಯೂ ಆಗಿ ಇಲ್ಲಿ ಬರುತ್ತೆ. ಇದೊಂದು ಚೂರು ಉಳ್ಕೊಂಡೈತಿ, ಇನ್ನೊಂದು ಚೂರು ಲಾಸ್ಟಿಗೆ ಅಂದ್ರೆ ಅಲ್ಲಿ ಹೊರಗೆ ಮೀಟ್ರ್ ಬೋರ್ಡ್ ಐತಲ್ಲ, ಅದೊಂದು ಹಾಕೋದೊಂದು ಬಾಕಿ ಉಳ್ದೈತಿ. ಅದು ಬಿಟ್ಟೆಲ್ಲ ಆಗೈತಿ ಇವಾಗ ಎಲೆಕ್ಟ್ರಿಷಿಯನ್ ವರ್ಕ್. ಸೊ ನೋಡ್ಬೋದು ನೀವು ಇದೆಲ್ಲ ಹಾಕ್ಯಾರ. ಇದು ಕಂಪ್ಯೂಟರ್ದು ಎಲ್ಲ ಸ್ವಿಚ್ ಬೋರ್ಡು ಟೂ ಎ ಮಾಡ್ಸೈತಿ. ಸೊ ಇಲ್ಲಿ ಬಿಟ್ರೆ ನೋಡ್ರಿ, ಟೈಲ್ಸ್ ಸುಮ್ಮ ಟೈಲ್ಸ್ ಹಾಕೋ ಮುಂದೆ ಅವ್ರಿಗೆ ಮತ್ತೊಂದು ಸಲ ಕರಿಬೇಕು ಅಂದ್ರೆ ಇಲ್ಲೊಂದು ಪೈಪ್ ಹಾಕ್ಕೊಂಡು ಪೈಪ್ ಹಾಕೊಂಡ್ಬಿಡ್ತಾರೆ. ಅವಾಗ ಇದ್ರ ಮೇಲೆ ಉಸುಗೆಲ್ಲ ಹಾಕಿ ಅದ್ರ ಮೇಲೆ ಟೈಲ್ಸ್ ಹಾಕ್ತಾರೆ. ಸದ್ಯಕ್ಕಂತೂ ಎಷ್ಟೈತಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಎರಡು ದಿವ್ಸ ಹಿಂದೆ ಅಂತ ಸ್ಟಾರ್ಟ್ ಮಾಡಿಸ್ಬಿಟ್ರಿ, ಈಗ ಪ್ಲಾಸ್ಟರ್ ಸ್ಟಾರ್ಟ್ ಮಾಡಿಸ್ಬಿಟ್ಟೈತಿ. ಸೊ ಸದ್ಯಕ್ಕೆ ನೋಡ್ಬೋದು ನೀವು, ಈ ರೂಮ್ ಸ್ಟಾರ್ಟ್ ಮಾಡೈತಿ, ಈ ರೂಮ್ ಸ್ಟಾರ್ಟ್ ಮಾಡ್ಸೈತಿ. ಈ ರೀತಿ ಆಗೈತೆ ನೋಡ್ಬೋದು ನೀವು. ಬೆಳಕೈತಲ್ಲ ಅಷ್ಟು ಕಾಣವಲ್ತು ನಿಮ್ಮ ಕತ್ಲಿಗೆ, ಇವಾಗ ಕಾಣವತ್ತು ನೋಡ್ರಿ. ಸೊ ಇಷ್ಟು ಮುಗೈತಿ ಅಂದ್ರೆ ಇಷ್ಟು ಸಜ್ಜ. ಮತ್ತು ಇದು ಈ ಗೋಡೆ ಈ ಗೋಡೆ ಈ ಗೋಡೆ ಮುಗೈತಿ. ಈ ಗೋಡೆ ಒಂದು ಉಳ್ಕೊಂಡೈತಿ ಮತ್ತು ಆ ಗೋಡೆ ಒಂದು ಉಳ್ಕೊಂಡೈತಿ. ಸದ್ಯಕ್ಕೆ ಇಷ್ಟು ಮುಳ್ಕೊಂಡೈತಿ. ಈ ನನ್ನ ಹಿಂದಿನ ಗೋಡೆ ಮುಗೈತಿ, ಇಷ್ಟೆಲ್ಲ ಮುಗೈತಿ. ಇದೊಂದು ಸ್ವಲ್ಪ ಸಜ್ಜೆ ಉಳ್ಕೊಂಡೈತಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಮ್ಯಾಲೆ ನೋಡ್ಬೋದು ನೀವು, ಅದು ಫ್ಯಾನಿನ ಹುಕ್ಕ ಇಲ್ಲ ಅಂದ್ರೆ ಬಿಟ್ಟಿದ್ರು ಸ್ಲ್ಯಾಬ್ನ್ಯಾಗ, ಬಟ್ ಅದಕ್ಕೆ ಹಾಳಿ ಹಿಡಿದು ನೆನಪು ಹಾರ್ಬಿಟ್ರೆ. ಸೊ ನೀವು ಕ ನಿಮ್ಗೆ ವಿಡಿಯೋದಾಗ ಐತ್ರಿ ಆ್ಯಕ್ಚುಲಿ ಅದು ನಾನು ಸ್ಲ್ಯಾಬಿಂದ ವಿಡಿಯೋ ಮಾಡೀನಿ. ಸೊ ಅದ್ರಾಗ ನಿಮ್ಗೆ ಗೊತ್ತಾಗತ್ತೆ ಬೇಕಾರೆ, ಗೊತ್ತಾದ್ರೆ ಕಮೆಂಟ್ ಮಾಡಿರಿ, ಎಲ್ಲಿ ಟೈಮ್ಲೈನ್ಸ್ ಅದೆಲ್ಲ ನೋಡ್ಕೊಂಡು ಕರೆಕ್ಟ್ ಕಮೆಂಟ್ ಮಾಡಿರಿ. ಓಕೆ, ಸೊ ಅದಕ್ಕೆ ಹಾಳಿ ಹಾಕಲಿಲ್ಲ ಅವರು, ಅದಕ್ಕೆ ಅದು ಸಿಕ್ಕೊಂಬಿಡ್ತದೆ ಇದ್ರಾಗ ಸ್ಲ್ಯಾಬ್ನಾಗ. ಈಗ ಅದಕ್ಕೆ ಆ್ಯಂಕರ್ ಬೋಲ್ಟ್ ಏನೋ ಹಾಕ್ಕೊಂತಾರಂತಪ್ಪ, ಅದು ಸರ್ ಹೇಳಿದ್ರೆ ಗಟ್ಟಿಮುಟ್ಟಾಗತ್ತೆ ಅಂತ ಹೇಳಿದ್ರೆ. ಸೊ ಅದೊಂದು ಹಾಕ್ಸ್ಬೇಕು ಸದ್ಯಕ್ಕೆ. ಇವತ್ತು ಇದು ಇದೊಂದು ಚೂರು ಕಟ್ಕೊಂಡು ಫಸ್ಟ್ ಆಮೇಲೆ ಇದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಅದು ಬರ್ಬೋದು, ಸ್ವಲ್ಪ ಒಣಗಬೇಕಲ್ಲ ಅದು. ಆಮೇಲೆ ಇದನ್ನೆಲ್ಲ ಮುಗಿಸ್ಕೊಂಡ್ರಪ್ಪ ಅಂದ್ರೆ ಇವತ್ತು ಇದು ಪೂರ ಮುಗಿದ್ಬಿಡ್ತೈತಿ. ಇದು ಮುಗಿತಪ್ಪ ಅಂದ್ರೆ ಅದು ಆ ರೂಮಿಗೆ ಹೋಗ್ತಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಇದೆಲ್ಲ ಈ ಈ ಪೋರ್ಷನ್ ಐತೆ ನೋಡಿ, ಈ ಪೋರ್ಷನ್ ಎಲ್ಲ ಮುಗಿಸ್ಕೊಂಡು then ಇದಕ್ಕೆ ಬರ್ತಾರೆ. ಏನ ಕಿಚನಿಗೆ ಬರ್ತಾರೆ. ಸೊ ಕಿಚನ್ನಾಗೆಲ್ಲ ಮುಗ್ಸ್ಕೊಂತಾರೆ. ಸೊ ಇದೊಂದು ಚೂರು ವರ್ಕ್ ಐತಿ. ಅಂದರೆ ಇದು ಸ್ವಲ್ಪ ಕೆಳಗೈತಿ, ಇಲ್ಲೇ ಬರುತ್ತೆ ಗ್ಯಾ ಗ್ಯಾಸ್ ಕಟ್ಟಿ ಭಾಳ ಸಮೀಪ ಆಗುತ್ತೆ ಅನ್ನೋ ಸಂಬಂಧ ಬೇಡ ಇಲ್ಲಿ ಮಾಡ್ಸೋಣ ಅಂತೇಳಿ ಅದೊಂದು ಚೂರು ಎಬ್ಸ್ಕೋಬೇಕು. ಆಲ್ರೆಡಿ ಕೊರ್ದಾನವ, ಅದೊಂದು ಸ್ವಲ್ಪ ಹೊಡ್ಕೊಂಡು ಇದನ್ನಷ್ಟು ಚೌಕ ಇನ್ನಷ್ಟು ಕೊರ್ಕೊಂಡು ಇಲ್ಲೊಂದು ಎರಡು ಇಟ್ಟಂಗೆ ಇಟ್ಟು ಅದನ್ನ ಕ್ಲೋಸ್ ಮಾಡ್ಕೊಂಡು ಅದನ್ನೆಲ್ಲ ಓಪನ್ ಮಾಡ್ಕೊಂಡು ಇಲ್ಲೊಂದು ಎಲ್ಲ ಹಾಕೊಂತಾರೆ, ಹಿಂಗೆ ಹಾಕೊಂಡು ಎಲ್ಲ ಮಾಡ್ಕೊತಾರೆ. ಸೊ ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಐತಿ. ಇದೊಂದು ಇದೊಂದು ಅದು ಮಾಡ್ಕೊಳ್ಳೋದೈತಿ. Then ಇಲ್ಲೆಲ್ಲ ಮೆತ್ತಾರ ಆಲ್ರೆಡಿ. ಮೊನ್ನೆ ಒಂದು ಇಪ್ಪತ್ತು ಚೀಲ ತರಿಸಿಟ್ಟಿನಿ ಸಿಮೆಂಟ್. ಅಂದ್ರೆ ಮಳೆ ಆಗಿತ್ತು ರೀ ಮೊದಲು, ಅಂದ್ರೆ ಸ್ಲ್ಯಾಬ್ ಆದಾಗ ಒಂದು ಚೀಲ ಇದು ಉಳ್ಕೊಂಡಿತ್ತು ಮ್ಯಾಗ ಇದನ್ನ ಕಟ್ಟಾಕಂತೇಳಿ, ಅದು ವಂಡಿ ಕಟ್ಟಾಕಂತೇಳಿ ಒಂದು ಉಳ್ಕೊಂಡಿತ್ತು. ಅದೊಂದು ಹೆಚ್ಚು ಕಮ್ಮಿ ಒಂದು ಒಂದು ಚೀಲ ಯೂಸ್ ಮಾಡ್ಕೊಂಡ್ರೆ, ಆಮೇಲೆ ಒಂದು ಎರಡು ಪುಟ್ಟಿ, ಒಂದು ಹರಿದ ಒಂದು ಎರಡು ಪುಟ್ಟಿ ಯೂಸ್ ಮಾಡ್ಕೊಂಡಿದ್ರು. ಎರಡು ಚೀಲ ಇದ್ದು ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಚೀಲ ಉಳ್ಕೊಂಡಿದ್ದು ಬೇರೆ ಸಿಮೆಂಟ್. ಸೊ ಅವ್ನು ಆಲ್ರೆಡಿ ನಾನು ಆವಾಗ ಕಳಿಸ್ಬಿಟ್ಟೆ ಇದಕ್ಕೆ ಅಂಗಡಿಗೆ, ಬ್ಯಾಟ್ರಿ ಯಾರೂ ಸೇಲ್ ಆಗಿಲ್ಲ ತೊಗೊಂಬಿಟ್ರು ವಾಪಸ್ ಅಂತ ಹೊಳ್ಳಿ ಕೊಟ್ಬಿಟ್ಟೆ. ಸೊ ನೀವು ಹಂಗೆ ಮಾಡಿರಿ, ಸ್ಲ್ಯಾಬ್ ಆದ ತಕ್ಷಣ ಯಾವ ಸಿಮೆಂಟ್ ಉಳ್ಕೊಂಡಪ್ಪ ಅಂದ್ರೆ ಹೊಳ್ಳಿ ಅಂಗಡಿಗೆ ಕೊಟ್ಬಿಡ್ರಿ. ಇಲ್ಲಾಂದ್ರೆ ಉಳ್ಕೊಂತಪ್ಪ ಅಂದ್ರೆ ಅದು ಹೊಳ್ಳಿ ಗಟ್ಟಿ ಆತಪ್ಪ ಅಂದ್ರೆ ಪೂರಾ ಲಾಸ್ ನಿಮಗೆ. ಸೊ ಸದ್ಯಕ್ಕೆ ನಮಗೆ ಒಂದ ಲಾಸ್ ಆಗೈತಿ, ಪೂರಾ ಗಟ್ಟಿ ಆಗ್ಬಿಟ್ಟೈತಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ಸೊ ನಿಮ್ಗೆ ಆಲ್ರೆಡಿ ಆ ವಿಡಿಯೋ ಮಾಡಿ ಹಾಕಿ ನಿಮಗೆ ಅಷ್ಟು ಮಳೆ ಕಂಟಿನ್ಯೂ ಮಳಿನೇ ಇತ್ತು. ನಿನ್ನಿಂದ ಯಾಕೋ ಮಳೆ ಇಲ್ಲ, ಶಡ್ನೆಲ್ಲ ನೀರು ಹೋಗ್ಬಿಟ್ಟಿತ್ತು. ಸೊ ಏನು ಮಾಡೋದು, ಒಂದ ಚೀಲಲ್ಲ ಅದು ಒಂದು ಸ್ವಲ್ಪ ತಗೊಂಡಿತ್ತು ಆಲ್ರೆಡಿ, ಪೂರಾ ಗಟ್ಟಿ ಆಗ್ಬಿಟ್ಟೈತೆ ಅದು. ಇರಲಿ, ಬೇರೆ ಬಾಜು ಎಲ್ಲ ಸೈಡ್ನವ್ರದ್ದೆಲ್ಲ ನಾಲ್ಕು ನಾಲ್ಕು ಸಿಮೆಂಟ್ ಹೋಗ್ಯಾವು, ಪೂರಾ ಗಟ್ಟಿ ಆಗ್ಬಿಟ್ಟವು. ಸೊ ಒಂದು ಚೀಲ ಸಿಮೆಂಟ್ ಅಂತ ತಿಳ್ಕೊರಿ, ಒಂದು ಮುನ್ನೂರ ನಲ್ವತ್ತರಿಂದ ಮುನ್ನೂರ ಐವತ್ತು ರೂಪಾಯಿ ಇರ್ತೈತಿ ಒಂದು ಚೀಲ ಸಿಮೆಂಟ್. ಸೊ ನಾಲ್ಕಂದ್ರೆ ಸುಮಾರು ಒಂದು ಸಾವಿರ ರೂಪಾಯಿ ಮ್ಯಾಗ ಹೊಡೆದೈತೆ ಅದ್ರದ್ದು ಪ್ರೈಸ್. ಒಂದು ಸಾವಿರ ರೂಪಾಯಿ ಸುಮ್ಮ ಸುಮ್ಮ ಲಾಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಒಂದು ನೂ ಏಳ್ನೂರು ಮುನ್ನೂರು ರೂಪಾಯಿ ನೀವೇ ಬಂಡಿ ಬಾಡಿಗೆ, ಅಂದ್ರೆ ಗಾಡಿ ಬಾಡಿಗೆ ನೀವೇ ಮಾಡ್ಕೊಂಡ್ರು ಮುನ್ನೂರು ರೂಪಾಯಿ ಹೋದ್ರೂ ಪರವಾಗಿಲ್ಲ, ನೀವೇ ಆ ಚೀಲ ಅದಕ್ಕೆ ಕರೆಸಿ ಅವ್ರಿಗೆ ಅಂಗಡಿ ಕಳಿಸ್ಬಿಡ್ರಿ. ನಾನು ಹಂಗೆ ಮಾಡಿದೆ, ಬಂಡಿ ಬಾಡಿಗೆ ಬೇಕಾದ್ರೆ ನಾ ಕೊಡ್ತೀನಿ, ಬೇಕಾದ್ರೆ ನೀ ಸೇಲ್ ಮಾಡ್ಬಿಡಪ್ಪ, ನಿಂಗೆ ಹೊಳ ಕಳಿಸ್ಬಿಡ್ತೀನಿ ಅಂಥೇಳಿ ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಭಾಳ ಅಂದ್ರೆ ಒಂದು ಎರಡುನೂರು ರೂಪಾಯಿ ಬರುತ್ತೆ, ಮುನ್ನೂರು ರೂಪಾಯಿ ಬರುತ್ತೆ. ಲಾಸ್ ಆದ್ರೆ ಸಾವಿರ ಗಟ್ಟಲೆ ಲಾಸ್ ಆಗುತ್ತಲ್ಲ. ಸೊ ಅದ್ರ ಸಂಬಂಧ ಸದ್ಯಕ್ಕಂದ್ರೆ ಇಪ್ಪತ್ತು ಚೀಲ ತರಿಸಿತ್ತು. ಆ್ಯಂಡ್ ಇದನ್ನ ಮೆತ್ತಾಕ ಏನೈತೆ ನೋಡ್ರಿ, ಇದನ್ನ ಮೆತ್ತಾಕ ಇ ಸಿ ಸಿ ತರಿಸಿತ್ತು, ಅಂದ್ರೆ ಎಮರ್ಜೆನ್ಸಿ ತರಿಸಿತ್ತು. ಅಂದ್ರೆ ಅದನ್ನು ಅದು ಅಲ್ಟ್ರಾಟೆಕ್ನವ್ರಿಗೆ ಸ್ವಲ್ಪ ಅಮೌಂಟ್ ಕೊಟ್ಟಿದ್ದಿಲ್ಲ, ಅವಾಗ ಇವಾಗ ಕ್ಲಿಯರ್ ಆಗೈತಿ. ಇಲ್ಲೇ ಇವರು ಆ ಜಲ್ದಿನ ಬಂದು ನಾವು ಮೆತ್ತಾಕ ಮೆತ್ತೀವ್ರಿ ಸಿಮೆಂಟ್ ಕೊಡಿಸ್ರಿ ಅಂತಂದು ಬಡ ಬಡ ಬಂದು ಬಂದ ಬಿಟ್ರೆ. ಸೊ ಅವ್ರು ಬರೋದು ಲೇಟ್ ಆಗುತ್ತೆ. ಈ ಅಲ್ಟ್ರಾಟೆಕ್ನವ್ರು ಸ್ವಲ್ಪ ಲೇಟ್ ಮಾಡಿದ್ರೆ ಆ ಸಂಬಂಧ ಬಡಕ್ ಇಲ್ಲೇ ಹೋಗಿ ಎ ಸಿ ಸಿ ತಂದು ಒಂದು ಐದೇ ಚೀಲ, ಭಾಳ ಅಲ್ಲ, ಒಂದು ಐದು ಚೀಲ ತಂದು ಬೇರೆ ಮೆತ್ತಿಸಿದೆ. ಅದೊಂದು ಎರಡು ಚೀಲ ಉಳ್ಕೊಂಡಿತ್ತು ಅದ್ರಾಗ, ಅದನ್ನು ಇವಾಗ ಯೂಸ್ ಮಾಡ್ಕೊಂಡ್ರೆ. ಆ್ಯಂಡ್ ಇವಾಗ ಇಪ್ಪತ್ತು ಚೀಲ ತರ್ಸಿನಿ, ಅದ್ರಾಗ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾಲ್ಕು ಚೀಲ ಉಳ್ಕೊಂಡವು. ಹದಿನಾಲ್ಕರ ಮ್ಯಾಗ ಒಂದು ಚೂರು ಇದೊಂದು ಚೂರು ಸ್ವಲ್ಪ ಉಳ್ಕೊಂಡೈತಿ. ಸದ್ಯಕ್ಕೆ ಇಷ್ಟ ಐತಿ. ಹೆಚ್ಚು ಕಮ್ಮಿ ಆರು ರೂಮ್ ಮುಗಿದು ಒಂದು ಆರು ಚೀಲ ಹೋಗೈತೆ ಅನ್ಸುತ್ತೆ, ಆರಿಂದ ಏಳು ಎಂಟು ಚೀಲ ಹೋಗೈತಿ. ಇಷ್ಟು ಮುಗ್ಸ್ಯಾರ. ಭಾಳ ಇನ್ನೊಂದು ನಾಲ್ಕು ಚೀಲ ಹೋಗ್ಬೋದು, ನಾಲ್ಕೈದು ಚೀಲ ಈ ರೂಮ್ ಮುಗಿಸುತ್ತೆ. ಆಮೇಲೆ ಇನ್ನೊಂದು ಐದು ಚೀಲ, ಇಲ್ಲೊಂದು ಒಂದು ಎಂಟು ಚೀಲ ಆದ್ರೆ ಅಷ್ಟು ಮುಗಿದು ಬಿಡ್ತೈತಿ. ಆಮೇಲೆ ಮತ್ತೆ ತರಿಸ್ಬೋದು.
ಈ ಫಸ್ಟ್ ಇದನ್ನು ಮುಗಿಸ್ಕೊಂತೀವಿ ಇವತ್ತು. ಇದನ್ನು ಮುಗಿಸ್ಕೊಂಡು then ಆ ರೂಮಿಗೆ ಶಿಫ್ಟ್ ಆಗ್ತಾರೆ. ಆಲ್ರೆಡಿ ಬಡಿಗೆ ಹಾಕೊಂಡ್ರೆ ನೋಡ್ರಿ, ಅದನ್ನ ಕಟ್ಟ ಎಲ್ಲ ಕಟ್ಕೊಂಡು ಅದನ್ನೆಲ್ಲ ಮುಗಿಸ್ಕೊಂತಾರೆ. ಆ ಬೆಡ್ರೂಮ್ ಒಂದು, ಆ ಬೆಡ್ರೂಮ್ ಮುಗಿಸ್ಕೊಂಬಂದ ಇದು ಪೂರ ಈ ಪೋರ್ಷನ್ ಐತೆ ನೋಡ್ರಿ, ಈ ಪೋರ್ಷನ್ ಅಷ್ಟು ಪ್ಲಾಸ್ಟರ್ ಮುಗಿಸ್ಕೊಂಡು then ಈ ಒಂದು ಅಡುಗೆ ಮನೆಯಿಂದ ಈ ಡೈನಿಂಗ್ ಹಾಲು, ಡೈನಿಂಗ್ ಹಾಲಿಂದ ಹಾಲೆಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ಹೆಚ್ಚು ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತು, ಬೇಡ ಇಪ್ಪತ್ತೈದು ದಿನ ಆಗ್ಬೋದು ಅಂತ ನನ್ನ ಅಂದಾಜು. ನೋಡು ಇವ್ರು ಎಷ್ಟು ದಿನ ಮಾಡ್ತಾರೆ ಅಂತೇಳಿ. ಅಂದ್ರೆ ಮೊನ್ನೆ ಬಂದಾಗ ಸ್ವಲ್ಪ ಎಲ್ಲ ಹೊಡ್ಕೊಳ್ಳೋದೆಲ್ಲ ಮಾಡ್ಕೊಂಡಿದ್ರು. ಅವತ್ತು ಅರ್ಧ ದಿನ ಅಷ್ಟೇ ಕೆಲಸ ಮಾಡಿದ್ರು. ನಿನ್ನೊಂದು ಒಂದು ದಿನ ಪೂರ ಮಾಡಿಸಿದ್ರು, ಇವತ್ತೊಂದು ದಿನ ಆಗ್ಬೋದು ಇದು. ಅಂದ್ರೆ ಮೂರು ದಿನ ಒಂದು ರೂಮ್, ಹೆಚ್ಚು ಕಮ್ಮಿ ಎರಡು ದಿವ್ಸಕ್ಕೆ ಒಂದು ರೂಮ್ ಮುಗಿಸ್ತಾರೆ. ಇವ್ರು ಒಂದು ಚೂರು ಲೇಟ್ ಮಾಡತ್ತಾರೆ. ಮೂರು ದಿವ್ಸಕ್ಕೆ ತೊಗೊಂಡ್ರೆ ಒಂದು ರೂಮ್ ಮುಗ್ಸೋಕೆ. ಒಂದು ದಿನಕ್ಕೆ ಮೂರು ದಿನ ಅಂದ್ರೆ ಅಲ್ಲಿ ಮೂರು ದಿನ ಅಂದ್ರೆ ಒಂದು ವಾರ ಎರಡು ರೂಮ್ ಬೇಕು ಇವರಿಗೆ. ಅಂದರೆ ಎರಡು ವಾರ ಮೂರು ನಾಲ್ಕು ನಾಲ್ಕು ಒಂದು ಒಂದು ತಿಂಗಳು ಬೇಕು ಇವ್ರಿಗೆ ಮೋಸ್ಟ್ಲಿ. ಹೆಚ್ಚು ಕಮ್ಮಿ ಆಗತ್ತೆ ಬಿಡ್ರಿ ಇದು, ಒಂದು ತಿಂಗಳು ಮ್ಯಾಗ ಆಗತ್ತಿದೆ. ನೋಡೋಣ ಏನಾಗತ್ತೆ ಅಂತೇಳಿ. ಸದ್ಯಕ್ಕಂದ್ರೆ ಎಷ್ಟು ಅಪ್ಡೇಟ್ ಐತಿ. Then ನಮ್ಮ ಮನೆದಂತೂ ಇವಾಗ ಪ್ಲಾಸ್ಟರ್ ಇಷ್ಟೆಲ್ಲ ಸ್ಟಾರ್ಟ್ ಆಗೈತಿ. ಇನ್ನೊಂದು ತಿಂಗಳದಾಗ ಒಂದು ಹತ್ತಿಗೆ ಬರುತ್ತೆ ಪ್ಲಾಸ್ಟರ್. ಆಮೇಲೆ ಹೊರಗೆ ಹೋಗಿ ಹೊರಗಿಂದ ಏನು ಬಾ ಒಂದಾಗ ಹೊಡಿರ್ತಲ್ಲ ಅದು ಮಾಡ್ಕೊತಾರೆ. ಬಟ್ ಅಲ್ಲಿ ಮ್ಯಾಗ ಮಾಡ್ಕೊಳ್ಳೋದಿರುತ್ತೆ ನೋಡ್ರಿ, ಮ್ಯಾಗ ಇಲ್ಲೆಲ್ಲ ಸ್ವಲ್ಪ ಕೈ ಹಿಡಿತದ. Then ಎದುರುಗಡೆ ಏನೈತೆ ನೋಡ್ರಿ, ಅವ್ರು ಆಲ್ರೆಡಿ ಲಿಂಟಲ್ ಬಡ್ಕೊಂಡು ಕುಂತಾರೆ. ಆಲ್ರೆಡಿ ಅವ್ರು ಒಂದು ಹದಿನೈದು ದಿನ ಕ್ಯೂರಿಂಗ್ ಮಾಡಿದ್ರೆ ಬಡ ಬಡ ಆತು ಬಿಡ್ರಿ ಅವ್ರದ್ದು. ಮತ್ತು ಅವ್ರದ್ದು ಅಲ್ಲಿ ಮಾಡತ್ತಾರ, ಕಟ್ಟಾತಾರೆ. ಇನ್ನೂ ಅವ್ರೊಂದು ಇನ್ನೊಂದು ಟೂ ಡೇಸ್ ಅನ್ನೋಷ್ಟೊತ್ತಿಗೆ ಒಂದು ಒಂದು ಮನೆ ಮುಗಿತೈತಿ. ಒಂದು ಯು ಆಕಾರಷ್ಟು ಕಟ್ಕೊಂಡ್ರೆ ಇವಾಗ ಲಿಂಟಲ್ ತನಕ, ಇನ್ನೊಂದು ಎಲ್ ಆಕಾರಷ್ಟು ಐತಿ. ಆಮೇಲೆ ಎರಡನೇ ಮನೆಗೆ ಹೋಗ್ತಾರೆ ಆ ಕಡೆ ಬಾಜು ಮನೆಗೆ, ಅದನ್ನು ಕಟ್ಕೊಂಬಿಟ್ಟಪ್ಪ ಅಂದ್ರೆ ಒಂದು ವಾರದಾಗ ಮುಗೀತು ಅವ್ರದ್ದು. ನಮ್ಮ ಬಾಜು ಸೈಡ್ನವ್ರದ್ದು ಆಲ್ರೆಡಿ ಪ್ಲಾಸ್ಟರ್ ಮುಗ್ದೈತಿ. ಅದು ಹಾಲ್ನ್ಯಾಗ ಈ ಥರ ಇಲ್ಲಿ ಮ್ಯಾಲೆ ಡಿಸೈನ್ ಮಾಡ್ಸ್ಯಾರರು, ಅನಾಹುತ ಮಾಡ್ಸ್ಯಾರ ಡಿಸೈನ್. ಅದು ನಿಮ್ಗೆ ತೋರಿಸ್ತೀನಲ್ಲ ಹೋದ್ಮ್ಯಾಗ. ಓಕೆ, ಸೊ ಅಲ್ಲಿ ಹೋದ್ಮ್ಯಾಗ ನಿಮ್ಗೆ ತೋರಿಸ್ತೀನಂತ. ಸದ್ಯಕ್ಕಂತೂ ಅಪ್ಡೇಟ್ ಐತಿ. ಆಮೇಲೆ ಇವರು ಬರ್ತಾರೆ ಲೇಬರ್ಸ್. ಸೊ ಅವ್ರು ಬಂದಾಗ ನೋಡುವಂತ ಇವತ್ತು ಎಷ್ಟು ಮುಗಿಸ್ತಾರೆ ಇವತ್ತು ನೋಡ್ಕೊಂಡು ಆಮೇಲೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ then ಅವ್ರ ಮನೆಗೆ ಹೋಗಿನೂ ಅಪ್ಡೇಟ್ ಮಾಡ್ತೀನಿ, ಯಾವ ರೀತಿ ಡಿಸೈನ್ ಮಾಡ್ಸ್ಯಾರ, ಯಾವ ರೀತಿ ಪ್ಲಾಸ್ಟರ್ ಮಾಡ್ರಿ ಅಂತೇಳಿ. ಓಕೆ, ಆಮೇಲೆ ಬಿಟ್ಟಾಕಿನಿ.